Assalamu Alaikum ವರಹಮತುಲ್ಲಾಹಿ ವಬರಕಾತುಹು.
ಆ ರಾಜ ತನ್ನ ಆಸ್ಥಾನದಲ್ಲಿದ್ದ ಸೇವಕ ಅಯಾಜ್ನನ್ನು ಬಹಳ ಇಷ್ಟಪಡುತ್ತಿದ್ದ. ಇದರಿಂದ ಅಸೂಯೆಗೊಂಡ ರಾಜನ ನಿಕಟವರ್ತಿಗಳು ಅಯಾಜ್ನನ್ನು ದೂರಲು ಏನಾದರೂ ಕಾರಣಕ್ಕಾಗಿ ಕಾಯುತ್ತಿದ್ದರು. ಒಮ್ಮೆ ಅವರಿಗೆ ಒಂದು ಸುದ್ದಿ ಸಿಕ್ಕಿತು. ಅಯಾಜ್ನ ಹತ್ತಿರ ಒಂದು ದೊಡ್ಡ ಪೆಟ್ಟಿಗೆ ಇದೆ. ಪ್ರತಿದಿನ ಬೆಳಿಗ್ಗೆ ಹಾಗೂ ಸಂಜೆ ಆ ಪೆಟ್ಟಿಗೆಯನ್ನು ತೆರೆದು ನೋಡುತ್ತಿರುತ್ತಾನೆ ಹಾಗೂ ಅದರ ಕೀಲಿಕೈಯನ್ನು ಭದ್ರವಾಗಿ ತನ್ನಲ್ಲಿಯೇ ಇಟ್ಟಿರುತ್ತಾನೆ. ಸಿಕ್ಕಿದ ಅವಕಾಶವನ್ನು ನಷ್ಟ ಮಾಡದೆ ಕೂಡಲೇ ಅವರು ರಾಜನೊಂದಿಗೆ ಹೋಗಿ ದೂರಿದರು. ಅಯಾಜ್ ಖಜಾನೆಯ ಸಂಪತ್ತನ್ನೇ ದೋಚಿ ಆ ಪೆಟ್ಟಿಗೆಯಲ್ಲಿಟ್ಟಿದ್ದಾನೆ. ಪ್ರತಿದಿನ ಅದನ್ನು ತೆರೆದು ತನ್ನ ಸಂಪತ್ತು ಅದರಲ್ಲಿದೆಯೇ ಎಂದು ಖಾತ್ರಿ ಮಾಡುತ್ತಾನೆ. ಅದೇ ಕಾರಣದಿಂದಾಗಿ ಆ ಪೆಟ್ಟಿಗೆ ಕೀಲಿಕೈಯನ್ನು ಯಾರಿಗೂ ನೀಡದೆ ತನ್ನೊಂದಿಗೆ ಭದ್ರವಾಗಿ ಇಟ್ಟಿರುತ್ತಾನೆ ಎಂದು ಕಂಪ್ಲೇಂಟ್ ಕೊಡುತ್ತಾರೆ. ರಾಜ ಕೂಡಲೇ ಅಯಾಜನನ್ನು ಕರೆಸಿ ಆ ಬಗ್ಗೆ ವಿಚಾರಿಸಿದಾಗ ಪೆಟ್ಟಿಗೆ ಇರುವುದು, ತೆರೆದು ನೋಡುವುದು ಹಾಗೂ ಕೀಲಿಕೈಯನ್ನು ಭದ್ರವಾಗಿಡುವುದು ನಿಜವೆಂದು ತಿಳಿಯಿತು. ರಾಜ ಅಯಾಜ್ನಿಂದ ಆ ಕೀಲಿಕೈಯನ್ನು ತೆಗೆದು ತನ್ನ ಸೇವಕರಿಗೆ ನೀಡಿ ಆ ಪೆಟ್ಟಿಗೆಯನ್ನು ತೆರೆದು ಅದರಲ್ಲಿರುವ ಎಲ್ಲ ಸಂಪತ್ತನ್ನು ತರಲು ಆಜ್ಞಾಪಿಸಿದ. ಸ್ವಲ್ಪ ಸಮಯದ ನಂತರ ಸೇವಕರು ಒಂದು ಜೋಡಿಯ ಹಳೆಯ ಬಟ್ಟೆಯನ್ನು ತಂದು ರಾಜನ ಮುಂದೆ ಇಟ್ಟರು. ಆ ಪೆಟ್ಟಿಗೆಯಲ್ಲಿ ಈ ಹಳೆಯ ಬಟ್ಟೆ ಮಾತ್ರ ಇರುವುದು ಎಂದು ಹೇಳಿದರು. ರಾಜ ಹಾಗೂ ಅಲ್ಲಿದ್ದವರಿಗೆಲ್ಲ ಆಶ್ಚರ್ಯವಾಯಿತು. ರಾಜ ಕೇಳಿದ, ಅಯಾಜ್, ಈ ಹಳೆಯ ಬಟ್ಟೆಯನ್ನೇ ನೀನು ಯಾಕೆ ಇಷ್ಟು ಭದ್ರವಾಗಿ ಇಟ್ಟದ್ದು ಹಾಗೂ ಯಾರಿಗೂ ಕೀಲಿಕೈ ಕೊಡದೆ ದಿನಾಲು ತೆರೆದು ನೋಡುವುದು ಎಂದು ಕೇಳಿದ. ಆಗ ಅಯಾಜ್ ಉತ್ತರಿಸಿದ, ಮಹಾರಾಜರೇ, ನಾನು ಕೆಲವು ವರ್ಷಗಳ ಹಿಂದೆ ಕೆಲಸ ಹುಡುಕುತ್ತಾ ಈ ಆಸ್ಥಾನಕ್ಕೆ ಬಂದಾಗ ಉಟ್ಟಿದ್ದ ಬಟ್ಟೆ ಇದು. ನಂತರ ಅಲ್ಲಾಹನು ನನ್ನನ್ನು ನಿಮ್ಮ ನಿಕಟವರ್ತಿಯಾಗಿ ಮಾಡಿದನು, ಸಂಪತ್ತು ನೀಡಿದನು, ಅಧಿಕಾರವನ್ನು ನೀಡಿದನು. ಇದರಿಂದ ನನ್ನ ಮನಸ್ಸು ಅಹಂಕಾರಿಯಾಗದಿರಲಿ ಎಂಬ ಕಾರಣಕ್ಕಾಗಿ ಪ್ರತಿದಿನ ಬೆಳಗ್ಗೆ ಹಾಗೂ ಸಂಜೆ ಈ ಬಟ್ಟೆಯನ್ನು ನೋಡಿ ನಾನು ನನ್ನೊಂದಿಗೆ ಹೇಳುತ್ತೇನೆ, ಅಯಾಜ್, ಇದಕ್ಕಿಂತ ಮುಂಚೆ ನಿನ್ನ ಸ್ಥಿತಿ ಹೇಗಿತ್ತು ಎಂಬುದನ್ನು ಮರೆಯಬೇಡ. ಅದೆಷ್ಟು ಬಡವರು ಈ ಲೋಕದಲ್ಲಿ ಜೀವಿಸುತ್ತಿದ್ದಾರೆ. ಅವರಲ್ಲಿ ಕೆಲವರನ್ನು ಅಲ್ಲಾಹನು ತನ್ನ ಅನುಗ್ರಹ ನೀಡಿ ಅವರಿಗೆ ಸಂಪತ್ತು, ಅಧಿಕಾರವನ್ನು ನೀಡಿ ಶ್ರೀಮಂತರನ್ನಾಗಿಸಿದ್ದಾನೆ. ಆದರೆ ಹೆಚ್ಚಿನವರು ಶ್ರೀಮಂತರಾದಾಗ ತಮ್ಮ ಹಿಂದಿನ ಸ್ಥಿತಿಯನ್ನು ಮರೆಯುತ್ತಾರೆ. ಅಲ್ಲಾಹನಿಗೆ ಕೃತಜ್ಞರಾಗಿ ಬಾಳುವ ಬದಲು ಕೃತಜ್ಞರಾಗುತ್ತಾರೆ. ಅಲ್ಲಾಹನು ಅಲ್ಲಾಹನಿಗೆ ಹತ್ತಿರವಾಗುವ ಬದಲು ಅಲ್ಲಾಹನಿಂದ ದೂರವಾಗುತ್ತಾರೆ. ತಾವು ಒಂದು ಸಮಯದಲ್ಲಿ ಹೇಗೆ ಇದ್ದೆವು, ಅಲ್ಲಾಹನು ನಮ್ಮ ಸ್ಥಿತಿಯನ್ನು ಹೇಗೆ ಬದಲಾಯಿಸಿದನು ಎಂಬ ಚಿಂತೆ ಚಿಂತಿಸುವುದೇ ಇಲ್ಲ. ಹಜರತ್ ಉಮರ್ ರಲಿಯಲ್ಲಾಹು ಅನ್ಹುರವರ ಆಡಳಿತದ ಕಾಲ ಅವರ ನೇತೃತ್ವದಲ್ಲಿ ಮಹಾಸಭೆ ಏರ್ಪಟ್ಟಾಗಿದೆ. ಒಂದು ದೊಡ್ಡ ದೊಡ್ಡ ರಾಜರುಗಳು, ಪ್ರತಿನಿಧಿಗಳು ಆ ಮಹಾಸಭೆಯಲ್ಲಿ ಭಾಗವಹಿಸಲು ಮದೀನಾಕ್ಕೆ ಬಂದಿದ್ದರು. ಇನ್ನು ಕೆಲವೇ ಸಮಯದಲ್ಲಿ ಆ ಮಹಾಸಭೆ ಜರುಗಲಿರುವಾಗ ಖಲೀಫಾ ಹಜರತ್ ಉಮರ್ ರಲಿಯಲ್ಲಾಹು ಅನ್ಹುರವರು ಕಾಣುವುದಿಲ್ಲ. ಜೊತೆಗಾರರು ಚಿಂತಿತರಾಗುತ್ತಾರೆ. ಮಹಾಸಭೆ ಶುರುವಾಗಲು ಕೆಲವೇ ಸಮಯ ಇರುವಾಗ ಖಲೀಫರು ಎಲ್ಲಿ ಹೋದರು? ಎಲ್ಲರೂ ಖಲೀಫರನ್ನು ಹುಡುಕಲು ಪ್ರಾರಂಭಿಸಿದರು. ನೋಡುವುದೇನು, ಅವರು ಓರ್ವ ಗರ್ಭಿಣಿ ಸ್ತ್ರೀಯ ಮನೆಯ ಹಿತ್ತಲಿನಲ್ಲಿರುವ ಬಾವಿಯಿಂದ ಆಕೆಗಾಗಿ ನೀರು ಸೇದುತ್ತಿರುತ್ತಾರೆ. ಸ್ವಹಾಬಿಗಳು ಆಶ್ಚರ್ಯಚಕಿತರಾಗಿ ಕೇಳಿದರು, ಓ ಅಮೀರುಲ್ ಮುಮಿನೀನ್, ಇಷ್ಟು ದೊಡ್ಡ ಸಭೆಗಾಗಿ ಎಲ್ಲರೂ ನಿಮ್ಮನ್ನು ಕಾಯುತ್ತಿರುವಾಗ ನೀವು ಇಲ್ಲಿ ನೀರು ಸೇದುತ್ತಿರುವುದೇ? ಈ ಕೆಲಸವನ್ನು ನಮ್ಮಲ್ಲಿ ಯಾರಿಗಾದರೂ ಹೇಳಿದ್ದರೆ ನಾವು ಮಾಡುತ್ತಿರಲಿಲ್ಲವೇ? ಆಗ ಖಲೀಫರವರು ಉತ್ತರಿಸುತ್ತಾರೆ, ಇಷ್ಟು ದೊಡ್ಡ ಮಹಾಸಭೆಯ ನೇತೃತ್ವವನ್ನು ವಹಿಸಲಿರುವಾಗ ನನ್ನ ಮನದಲ್ಲಿ ಉಮರ್, ನೀನು ಬಹಳ ದೊಡ್ಡ ವ್ಯಕ್ತಿ ಎಂಬ ಅಹಂಕಾರ ಮೂಡಿದ ಹಾಗಾಯಿತು. ಅದಕ್ಕಾಗಿ ನಾನು ಇಲ್ಲಿಗೆ ಬಂದು ನೀರು ಸೇದುತ್ತಾ ನನ್ನೊಂದಿಗೆ ಹೇಳುತ್ತಿದ್ದೇನೆ, ಓ ಉಮರ್, ನಿನಗೆ ಗರ್ಭಿಣಿ ಸ್ತ್ರೀಗೆ ನೀರು ಸೇದುವಷ್ಟು ಮಾತ್ರ ಯೋಗ್ಯತೆ ಇರುವುದು. ನಿಜವಾಗಿ ಅಲ್ಲಾಹನು ತನಗೆ ಅನುಗ್ರಹ ಪ್ರದಾನ ಮಾಡಿದರೆ ಓರ್ವ ಸತ್ಯವಿಶ್ವಾಸಿಗೆ ಅಹಂಕಾರ ಪಡದೆ ಅಲ್ಲಾಹನಿಗೆ ಕೃತಜ್ಞತೆ ಸಲ್ಲಿಸುತ್ತಾ ಆ ಅನುಗ್ರಹಗಳನ್ನು ಅಲ್ಲಾಹನ ಸಂಪ್ರೀತಿ ಗಳಿಸಲು ಉಪಯೋಗಿಸುತ್ತಾನೆ. ಇಂಥವರೇ ನಾಳೆ ಪರಲೋಕದಲ್ಲಿ ವಿಜಯಿಯಾಗುವರು ಇನ್ಶಾ ಅಲ್ಲಾಹ್.